9.4 HP. So ಇದು ಬಂದು ಡೀಸೆಲ್ ಇಂಜಿನು.
ಇದು 20 litre sprayer sir, double motor double gun.
Double motor double gun.
ಹಾಂ sir. G
Rotary blade shaft ಬಂದು ನಿಮಗೆ ಎಷ್ಟು ಅಡಿ ಬರುತ್ತೆ ಅಂದರೆ 4 ಅಡಿ ಬರುತ್ತೆ. ನೇಗ್ಲು, ಕುಂಟೆ ಹೊಡೆಯೋದು, ಸಾಲು ಹೊಡೆಯೋದು, ಪ್ಲೋ, ರಿಡ್ಜರು, ಬೆಡ್ ಮೇಕರು ಎಲ್ಲ ಯೂಸ್ ಮಾಡ್ಕೋಬೋದು. Petrol engine. So ಇದು ಬಂದು ನಿಮಗೆ 2 ಸ್ಟ್ರೋಕ್ ಬ್ರಷ್ ಕಟ್ರು, ಇದು ಪೋರ್ಟೇಬಲ್ ಸ್ಪ್ರೇಯರ್ ಅಂತ. ಸೊ ರೈತರು ಎಲ್ಲಿ ಬೇಕಾದರೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಸರ್, ನಮ್ಮದು Sampoorti agriculture sprayer company, Infantry road, Bengaluru.
Okay okay, ನಿಮ್ಮ ಹೆಸರು?
ಹೌದಾ? ನಮ್ಮ ಹೆಸರು ಮುತ್ತು ಅಂತ ಸರ್.
ಸೊ ನಿಮ್ಮಲ್ಲಿ ಯಾವ ಯಾವ ರೀತಿಯ ಪ್ರಾಡಕ್ಟ್ಗಳು ಇದೆ ಸರ್ ರೈತರಿಗೆ ಉಪಯೋಗ?
ನಮ್ಮಲ್ಲಿ 139 ಪ್ರೊಡಕ್ಟ್ಸ್ ಇದ್ದಾವೆ. ಸಿಂಗಲ್ 1 ಲೀಟರ್ ಸ್ಪ್ರೇಯರ್ಲಿಂದ ಹಿಡ್ಕೊಂಡು battery spray, double motor, petrol sprayer, 4 stroke, 2 stroke, ಆನಂತರ ಟಿಂಗು ಟೈಪ್ ಅಂತ ಒಂದು ಮಾಡಲ್ ಇದೆ. ಅವೆಲ್ಲ ನಮ್ಮಲ್ಲಿ ಬ್ಯಾಟ್ರಿ ಸ್ಪ್ರೇಯರ್ ಅವೈಲೇಬಲ್ ಇದಾವೆ ರೀ.
Okay,
ಹೌದ್ರಿ? ಇದು 20 litre sprayer sir, double motor double gun.
double motor double gun.
ಹಾಂ ಸರ್. ಜಿ ಹೌದಾ ಸರ್?
So ಯಾವ ರೀತಿ ಯೂಸ್ ಮಾಡೋದು ಸರ್ ಇದನ್ನ?
ಸರ್, ಇದು 4.5 ತಾಸು ಚಾರ್ಜ್ ಮಾಡಿದರೆ ಸರ್, ನಿಮಗೆ ಸಿಂಗಲ್ ಮೋಟ್ರ್ ಆಪ್ರೇಟ್ ಮಾಡಿದರೆ 38 ಪಂಪ್ ಬರುತ್ತೆ ಸರ್. ಡಬಲ್ ಮೋಟ್ರ್ ಆಪ್ರೇಟ್ ಮಾಡಿದರೆ 22 ಬರುತ್ತೆ ಸರ್. ಹೌದ್ರಾ? 4.5 ತಾಸು ಚಾರ್ಜ್ ಮಾಡೋಕೆ ಸರ್.
4.5 ತಾಸು,
ಹೌದು ಸರ್. 12 × 12 ಬ್ಯಾಟ್ರಿ ಕೆಪಾಸಿಟಿ ಬರುತ್ತೆ ಸರ್. 20 ಲೀಟ್ರ್ ಟ್ಯಾಂಕ್ ಕೆಪಾಸಿಟಿ.
20 ಲೀಟ್ರು.
ಹಾಂ, 20 ಲೀಟರ್ ಸರ್. ಸರ್, ಇದು ನಮ್ಮ ತೋಟಗಳಿಗೆಲ್ಲ ಯೂಸ್ ಮಾಡ್ಬೋದು ರೀ. ಚಿಕ್ಕು ತೋಟ, ಸೀತಾಫಲ ತೋಟ, ದಾಳಿಂಬ್ರಿ, ಆನಂತರ ನಿಮ್ಮದು ಪೈನಾಪಲ್, ಅವಕ್ಕೆಲ್ಲಕ್ಕೂ ಯೂಸ್ ಮಾಡ್ಬೋದು ಸರ್. ಹೌದ್ರಿ?
ಪೇಂಟ್
ಆನಂತರ ಅಗ್ರಿಕಲ್ಚರ್ ಸ್ಪ್ರೇ ಬಂದು STP ಅಡಿಕೆ ಗಿಡಕ್ಕೂ ನಮ್ಮದು PSP 30 ಅಂತ ಒಂದು ಮಾಡಲ್ ಇದೆ, ಅದರಲ್ಲೇ ಸ್ಪ್ರೇ ಮಾಡ್ಬೋದು ಸರ್. ಹಾಂ
ಇದು ಸಂಪೂರ್ತಿ 9.4 HP.
Okay sir.
So ಇದು ಬಂದು diesel engine.
Diesel engine.
So ಇದ್ರದ್ದು ರೋಟ್ರಿ ಬ್ಲೇಡ್ ಶಾಫ್ಟ್ ಬಂದು ನಿಮಗೆ ಎಷ್ಟು ಅಡಿ ಬರುತ್ತೆ ಅಂದರೆ 4 ಅಡಿ ಬರುತ್ತೆ. ಒಂದು ಇಲ್ಲಿ ಗ್ಯಾಪ್ ಇರೋದು 1 ಅಡಿ ಬಿಟ್ಬಿಡಿ, ಆ ಕಡೆ 2.5 ಅಡಿ, ಈ ಕಡೆ 2.5 ಅಡಿ, ಸರಿ 3 ಅಡಿಯಲ್ಲಿ ನಿಮಗೆ ಕೆಲಸ ಆಗುತ್ತೆ ರೋಟ್ರಿ. ಸೊ ಇದು ಹೆಂಗೆ ರನ್ ಮಾಡೋದು ಏನಂದರೆ ವೆರಿ ಸಿಂಪಲ್ ಆಗಿದೆ. ಸೊ ನೀವು ಫಸ್ಟು ಈ ರೆಡ್ ನಾಬ್ ಇದೆಯಲ್ಲ, ಲಾಕ್ ಮಾಡಬೇಕು. ಲಾಕ್ ಮಾಡಿಕೊಂಡು ಸೊ ಇಲ್ಲಿ ಡಿಕಂಪ್ರೆಷನ್ ವಾಲ್ವ್ ಇದೆ, ಇದನ್ನು ಪ್ರೆಸ್ ಮಾಡ್ಕೋಬೇಕು.
Okay
press ಮಾಡಿ ಜಸ್ಟ್ ರೈಟ್ ಸೈಡಲ್ಲಿ ನಿಮಗೆ ಸ್ಟಾರ್ಟ್ ಮಾಡಬೇಕಂದ್ರೆ ಇಲ್ಲಿ ರೋಪ್ ಇದೆ, rope ಸ್ಟಾರ್ಟ್ ಮಾಡೋದು.
okay, ಹಾಂ,
ಇದು ಮ್ಯಾನ್ಯುವಲ್ಲು.
ಓಕೆ.
ಸೊ ನಿಮಗೆ ಬ್ಯಾಟ್ರಿ ಬೇಕಂದರೆ ಸೆಲ್ಫ್ ತಗೋ, ಬ್ಯಾಟ್ರಿನೂ ಇದೆ.
ಬ್ಯಾಟ್ರಿನೂ ಇದರಲ್ಲಿ. ಓಕೆ
ಸೊ ಬ್ಯಾಟ್ರಿ ಇಲ್ಲಿ ಇಕ್ತೀವಿ. ಸೊ ಸದ್ಯಕ್ಕೆ ಇವಾಗ ಡಿಸ್ಪ್ಲೇ ಮಾಡೋಕೆ ಮಾತ್ರ ಮಾಡಿದ್ದೀವಿ.
ಓಕೆ,
ಸೊ ಬ್ಯಾಟ್ರಿ ಅಂದರೆ ನೀವು ಕೀ ಸ್ವಿಚ್ ಇದೆ, ಜಸ್ಟ್ ಕೀ ಆನ್ ಮಾಡಿದ್ರೆ ಸಾಕು. ಸೊ ಇದಕ್ಕೆ ಟ್ಯಾಂಕ್ ಬಂದು ಡೀಸೆಲ್ದು ಬಂದು 5 ಲೀಟ್ರ್ ಇಡಿಸುತ್ತೆ, 5 ಲೀಟ್ರು.
5 ಲೀಟ್ರು. Okay
so ನಿಮಗೆ ಗೇರ್ ಬಾಕ್ಸ್ ಆದರೆ 2.5 ಲೀಟ್ರು, ಇಂಜಿನ್ಗಾದರೆ ಪಕ್ಕ 1 ಲೀಟ್ರು.
okay, 1 ಲೀಟ್ರು. Okay,
ಇದು ನಿಮಗೆ 7 HP ಇದೆ.
7 HP.
7 HP same. ಇದು ಸಣ್ಣ ಪುಟ್ಟ ರೈತರಿಗೆ ಅವ್ರಿಗೆ ಇರಿಗೇಷನ್ ಮಾಡೋಕ್ಕೆ ಅವ್ರಿಗೆ ಯೂಸ್ ಮಾಡ್ಬೋದು. ಅವ್ರಿಗೂ ಅಂದ್ರೂ ಇದನ್ನು 3 ಫೀಟ್ ಬ್ಲೇಡ್ ಯೂಸ್ ಮಾಡ್ಕೋಬೋದು. ಸೊ ಇದ್ರ ಜೊತೆ ಏನೇನು ಯೂಸ್ ಮಾಡ್ಬೋದು ಅಂದರೆ ನೇಗ್ಲು, ಕುಂಟೆ ಹೊಡಿಯೋದು, ಸಾಲು ಹೊಡಿಯೋದು, ಪ್ಲೋ, ರಿಡ್ಜರು, ಬೆಡ್ ಮೇಕರು ಎಲ್ಲ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ಇದು ಪೆಟ್ರೋಲ್ ಇಂಜಿನು.
ಏನು ಸರ್ ಇದು? ರಾಕಿ ಭಾಯ್ ಗನ್ ಇದ್ದಂಗೆ ಇದೆ.
ಸೊ ಇದು ಬಂದು ನಿಮ್ಗೆ ಗೊತ್ತಲ್ಲ, ಇದು ಎಲ್ಲೆಲ್ಲಿ ಯೂಸ್ ಆಗುತ್ತಂದ್ರೆ, ಸೊ ಆ್ಯಕ್ಚುಲಿ ಇದು ಬಂದು fogging machine, thermal fogging machine.
Fogging machine. Okay.
So ಇಲ್ಲಿ ಮಾಡಲ್ ಏನಿದೆ ಇಲ್ಲಿ ನೋಡ್ಕೊಳ್ಳಿ.
ಓಕೆ.
ಸೊ ಇದು ಬಂದು ಆ್ಯಕ್ಚುಲಿ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಮಿಲಿಟ್ರಿ ಕ್ವಾರ್ಟರ್ಸ್ ಕ್ಯಾಂಪಲ್ಲಿ ಯೂಸ್ ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ಯೂಸ್ ಮಾಡ್ತಾರೆ, ದೊಡ್ಡ ದೊಡ್ಡ ಲಾಡ್ಜ್ ಎಲ್ಲಾದ್ರೆ ದೊಡ್ಡ ಹಾಸ್ಪಿಟಲ್ಸು, ದೊಡ್ಡ FARMING ಏರಿಯಾದಲ್ಲಿ. ಸೊ ಅಲ್ಲಿ ಬಂದು ಈ ಥರ ಫಾಗರು ಯೂಸ್ ಮಾಡ್ತಾರೆ. ಏನಕ್ಕೋಸ್ಕರ ಅಂದರೆ ಮಸ್ಕಿಟೋ
ಕಂಟ್ರೋಲ್ ಮಾಡೋದಕ್ಕೆ.
ಕಂಟ್ರೋಲ್ ಮಾಡೋದಕ್ಕೆ.
ಓಕೆ ಸರ್, ಆಯ್ತು.
ಸೊ ಇದು ಬಂದು ನಿಮಗೆ 2 ಸ್ಟ್ರೋಕ್, ಇದು 2 stroke brush cutter.
2 stroke.
ಇದು ಬಂದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನಾರ್ಮಲಾಗಿ ಕೆಲವ್ರಿಗೆ ಸೈಡ್ ಪ್ಯಾಕ್ ಇಷ್ಟ ಆಗಿರಲ್ಲ. ಸೊ ಇದು ಬಂದು ಅವ್ರಿಗೆ ಟ್ರಾಲಿ ಟೈಪ್ ಬೇಕಂದರೆ ಟ್ರಾಲಿ ಟೈಪಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇದರಲ್ಲಿ ಅವರು ಏನೇನು ಯೂಸ್ ಮಾಡ್ಬೋದು ಅಂದರೆ ಬ್ರಷ್ ಕಟ್ರು ಯೂಸ್ ಮಾಡ್ಬೋದು. ಸೊ ಅದಕ್ಕೆ ರೋಟ್ರಿನೂ ಚಿಕ್ಕದು ಒಂದಡಿದು ಬರುತ್ತೆ, ಒಂದಡಿದು ರೋಟ್ರಿ ಯೂಸ್ ಮಾಡ್ಕೋಬೋದು, ಬ್ಲೇಡ್ ಯೂಸ್ ಮಾಡ್ಕೋಬೋದು, ರೋಟ್ರಿ ಯೂಸ್ ಮಾಡ್ಕೋಬೋದು.
Okay.
2 stroke ಒಂದಿದೆ, 4 ಸ್ಟ್ರೋಕ್ ಒಂದಿದೆ.
2 stroke, 4 stroke.
4 stroke. So actually ಇದು ಪೋರ್ಟೇಬಲ್ SPERYEAR ಅಂತ. ಸೊ ರೈತರು ಎಲ್ಲಿ ಬೇಕಾದರೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಅವ್ರಿಗೆ ಈಸಿ ಟು ಕ್ಯಾರಿ ಈ ಥರ.
ಓಕೆ.
ಸೊ ಅವ್ರಿಗೇನು ಭಾರ ಅನ್ಸೋದಲ್ಲ, ಬಟ್ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು.
ಹಾಂ,
ಸೊ ಇದರಲ್ಲಿ ನಿಮಗೆ 4 ಸ್ಟ್ರೋಕು, ಎರಡು 4 ಸ್ಟ್ರೋಕೆ, 4 ಸ್ಟ್ರೋಕೆ.
ಎರಡು 4 ಸ್ಟ್ರೋಕ್.
ಸೊ ನಿಮಗೆ ಅಪ್ ಟು 50 ಮೀಟರ್, 100 ಮೀಟರ್ವರೆಗೂ ಸ್ಪ್ರೇ ಮಾಡ್ಕೋಬೋದು. ಒಂದು ಕಡೆ ಒಂದು ಪ್ಲೇಸ್ ಮಾಡಿದ್ರೆ.
ಹೋಗುತ್ತೆ ಸರ್?
ರೇಟಲ್ಲೆಲ್ಲ ಹೈಟ್ ಬೇಕಾದರೆ 30 to 40 ಫೀಟ್ವರೆಗೂ.
40 feet.